ಎಲ್ಲರಿಗೂ ನಮಸ್ಕಾರಗಳು ಇಂದಿನ ವಿಡಿಯೋದಲ್ಲಿ ನಾವು ಐದನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಏಳನೇ ಗದ್ಯವಾದ ಸೇನಾನಿ ಎಂಬ ಗದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ ಈ ಗದ್ಯವನ್ನು ಕವಿ ಡಾಕ್ಟರ್ ಬಸವರಾಜ್ ಹದ್ಲಿರವರು ಬರೆದಿದ್ದಾರೆ ಕೃತಿಕಾರರ ಪರಿಚಯವನ್ನು ತಿಳಿಯೋಣ ಕವಿಯ ಹೆಸರು ಡಾಕ್ಟರ್ ಬಸವರಾಜ್ ಹದ್ಲಿ ಜನನ ಒಂದು ಆರು ಸಾವಿರದ ಒಂಬೈನೂರ ಐವತ್ತೈದು ಇವರ ಪೋಷಕರು ತಂದೆ ಚನ್ನಪ್ಪ ತಾಯಿ ಚನ್ನವ್ವ ಇವರ ವೃತ್ತಿ ಪ್ರಾಧ್ಯಾಪಕರು ಇವರು ಬರೆದಂತಹ ಕೃತಿಗಳು ಬೇವೂರಿನ ಅಪರೂಪದವರು ಅಕ್ಕನ ಬಳಗ ಮುಂತಾದವು ಪ್ರಸ್ತುತ ಪಾಠವನ್ನು ಅವರ ವೀರಸೇನಾನಿ ಜನರಲ್ ಜಿ ಜಿ ಬೇವೂರ್ ಎಂಬ ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ ಆ ಮುಖ್ಯ ಪ್ರಶ್ನೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಮೊದಲ ಪ್ರಶ್ನೆ ಬೇವೂರರು ಯಾವಾಗ ಜನಿಸಿದರು ಉತ್ತರ ಬೇವೂರರು ಹನ್ನೊಂದು ಎಂಟು ಸಾವಿರದ ಒಂಬೈನೂರ ಹದಿನಾರರಂದು ಬಾಗಲಕೋಟೆ ಜಿಲ್ಲೆಯ ಬೇವೂರಿನಲ್ಲಿ ಜನಿಸಿದರು ಪ್ರಶ್ನೆ ಎರಡು ಬೇವೂರರ ತಂದೆ ತಾಯಿಯರ ಹೆಸರೇನು ಉತ್ತರ ಬೇವೂರರ ತಂದೆ ಗುರುನಾಥರಾವ್ ತಾಯಿ ರುಕ್ಮಿಣಿಬಾಯಿ ಪ್ರಶ್ನೆ ಮೂರು ಗೋಪಾಲ್ರಾಯರ ಸ್ವಂತ ಊರು ಯಾವುದು ಉತ್ತರ ಗೋಪಾಲರಾಯರ ಸ್ವಂತ ಊರು ಬಾಗಲಕೋಟೆ ಜಿಲ್ಲೆಯ ಬೇವೂರು ಗ್ರಾಮ ಪ್ರಶ್ನೆ ನಾಲ್ಕು ಬೇವೂರರನ್ನು ಬಿಗಿದಪ್ಪಿ ಪ್ರಶಂಸಿಸಿದವರು ಯಾರು ಉತ್ತರ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾಹ ಅವರು ಬೇವೂರರನ್ನು ಬಿಗಿದಪ್ಪಿ ಪ್ರಶಂಸಿಸಿದರು ಪ್ರಶ್ನೆ ಐದು ಭಾರತ ಸರ್ಕಾರವು ಬೇವೂರರನ್ನು ಎರಡು ವರ್ಷದ ಅವಧಿಗೆ ಯಾವ ಕಾರ್ಯಕ್ಕೆ ನೇಮಿಸಿತು ಉತ್ತರ ಭಾರತ ಸರ್ಕಾರವು ಬೇವೂರರನ್ನು ಎರಡು ವರ್ಷದ ಅವಧಿಗೆ ಡೆನ್ಮಾರ್ಕಿನ ರಾಯಭಾರಿಯನ್ನಾಗಿ ನೇಮಿಸಿತು ಆ ಮುಖ್ಯ ಪ್ರಶ್ನೆ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಮೊದಲ ಪ್ರಶ್ನೆ ಗೋಪಾಲ್ ರಾಯರು ಎಲ್ಲಿ ಸೈನಿಕ ಶಿಕ್ಷಣ ಪಡೆದರು ಉತ್ತರ ಗೋಪಾಲ್ ರಾಯರು ರಾಯಲ್ ಇಂಡಿಯನ್ ಮಿಲಿಟರಿ ಕಾಲೇಜಿನಲ್ಲಿ ಮತ್ತು ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಸೈನಿಕ ಶಿಕ್ಷಣ ಪಡೆದರು ಪ್ರಶ್ನೆ ಎರಡು ಬೇವೂರರ ನೇತೃತ್ವದ ಸೈನಿಕ ತುಕುಡಿಯ ಸಾಹಸವನ್ನು ವಿವರಿಸಿ ಉತ್ತರ ಬಾಂಗ್ಲಾ ಸ್ವತಂತ್ರ ಹೋರಾಟದಲ್ಲಿ ಬಾಂಗ್ಲಾದೇಶಕ್ಕೆ ಭಾರತದ ಸೇನೆ ಸಹಕರಿಸಿತು ಆಗ ಬೇವೂರರು ಪಶ್ಚಿಮ ಪಾಕಿಸ್ತಾನದ ಕಡೆಗೆ ನುಗ್ಗಿದರು ಸೇನಾ ತುಕುಡಿಯ ಮುಖ್ಯಸ್ಥರಾಗಿ ರಾಜಸ್ಥಾನ ಮತ್ತು ಕಚ್ ದುರ್ಗಮ ಪ್ರದೇಶಗಳಲ್ಲಿ ಸಾವಿರಾರು ಚದುರ ಮೈಲು ಪಾಕ್ ನೆಲವನ್ನು ಆಕ್ರಮಿಸಿಕೊಂಡರು ಇದು ಬೇವೂರರ ಸೈನಿಕ ತುಕುಡಿಯ ಸಾಹಸ ಪ್ರಶ್ನೆ ಮೂರು ಬೇವೂರರ ಸಜ್ಜನಿಕೆಯನ್ನು ಉದಾಹರಣೆಯೊಂದಿಗೆ ತಿಳಿಸಿರಿ ಉತ್ತರ ಬೇವೂರರು ಒಬ್ಬ ಸಜ್ಜನರು ಒಮ್ಮೆ ಅವರು ಆದರ್ಶ ವಿದ್ಯಾವರ್ಧಕ ಸಂಘಕ್ಕೆ ಅತಿಥಿಗಳಾಗಿ ಆಗಮಿಸಿದ್ದರು ಬೇವೂರರನ್ನು ಗ್ರಾಮದ ಬೀದಿಗಳಲ್ಲಿ ಮೆರವಣಿಗೆ ಮಾಡಲೆಂದು ಅಲಂಕೃತ ಜೀಪೊಂದನ್ನು ತರಿಸಿದ್ದರು ಅದರ ಸುತ್ತ ಬಂದೂಕುದಾರಿಗಳಾದ ಪೊಲೀಸರನ್ನು ಕಾವಲಿಸಿದ್ದರು ಅದನ್ನು ಕಂಡ ಜನರಲ್ ಜಿ ಜಿ ಬೇವೂರರು ನಾನೊಬ್ಬ ಸೈನಿಕ ನನಗೇಕೆ ರಕ್ಷಣೆ ಇದು ನನ್ನ ಊರು ಇವರೆಲ್ಲ ನನ್ನ ಜನ ಎಂದು ಅವರಿಗಾಗಿ ತರಿಸಿದ್ದ ಜೀಪಿನಲ್ಲಿ ಕುಳಿತುಕೊಳ್ಳದೆ ರೈತನ ಗಾಡಿಯಲ್ಲಿ ಕುಳಿತುಕೊಂಡರು ಪ್ರಶ್ನೆ ನಾಲ್ಕು ನಿವೃತ್ತಿ ನಂತರವೂ ಬೇವೂರರ ಸೇವೆ ಭಾರತ ಸರ್ಕಾರಕ್ಕೆ ಅವಶ್ಯಕವೆನಿಸಿದ ಸಂದರ್ಭ ಯಾವುದು ಉತ್ತರ ನಿವೃತ್ತಿಯ ನಂತರವೂ ಬೇವೂರರ ಸೇವೆ ಭಾರತ ಸರ್ಕಾರಕ್ಕೆ ಅವಶ್ಯವೆಂದು ತಿಳಿದು ಭಾರತ ಸರ್ಕಾರವು ಇವರ ಆಡಳಿತ ವೈಖರಿಯನ್ನು ಗುರುತಿಸಿ ಡೆನ್ಮಾರ್ಕಿನ ರಾಯಭಾರಿಯನ್ನಾಗಿ ಎರಡು ವರ್ಷದ ಅವಧಿಗೆ ನೇಮಿಸಿತು ಮುಖ್ಯ ಪ್ರಶ್ನೆ ಈ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಮೊದಲ ಬಿಟ್ಟಸ್ಥಳ ಗೋಪಾಲ್ ರಾಯರ ತಂದೆ ಡ್ಯಾಶ್ ತಾಯಿ ಡ್ಯಾಶ್ ಇದಕ್ಕೆ ಸೂಕ್ತ ಉತ್ತರ ಗೋಪಾಲ್ ರಾಯರ ತಂದೆ ಗುರುನಾಥರಾವ್ ತಾಯಿ ರುಕ್ಮಿಣಿ ಬಾಯಿ ನಂತರ ಎರಡನೆಯ ಬಿಠಸ್ಥಳ ಗೋಪಾಲ್ ರಾಯರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿಯೇ ಡ್ಯಾಶ್ ಖಡ್ಗ ಮತ್ತು ಡ್ಯಾಶ್ ಪದಕ ಪಡೆದಿದ್ದರು ಇದಕ್ಕೆ ಸೂಕ್ತ ಉತ್ತರಗಳು ಗೌರವ ಹಾಗೂ ಚಿನ್ನದ ಗೋಪಾಲ್ ರಾಯರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿಯೇ ಗೌರವ ಖಡ್ಗ ಮತ್ತು ಚಿನ್ನದ ಪದಕ ಪಡೆದಿದ್ದರು ಮೂರನೆಯ ಬಿಟ್ಟ ಯುವ ಜನರು ನಾಳೆಯ ಡ್ಯಾಶ್ರಾಗಬೇಕು ಎಂಬುದು ಅವರ ಬಯಕೆಯಾಗಿತ್ತು ಇದಕ್ಕೆ ಸೂಕ್ತ ಉತ್ತರ ದೇಶ ರಕ್ಷಕ ಯುವ ಜನರು ನಾಳೆಯ ದೇಶ ರಕ್ಷಕರಾಗಬೇಕು ಎಂಬುದು ಅವರ ಬಯಕೆಯಾಗಿತ್ತು ನಾಲ್ಕನೆಯ ಬಿಟ್ಟ ಸ್ಥಳ ಡಾರ್ಜಿಲಿಂಗ್ನಲ್ಲಿ ಕಟ್ಟಿಸಿದ ಡ್ಯಾಶ್ ಭವನಕ್ಕೆ ಜಿ ಜಿ ಬೇವೂರರ ಹೆಸರಿಟ್ಟಿದ್ದಾರೆ ಇದಕ್ಕೆ ಸೂಕ್ತ ಉತ್ತರ ಯುದ್ಧ ಸ್ಮಾರಕ ಡಾರ್ಜಿಲಿಂಗ್ನಲ್ಲಿ ಕಟ್ಟಿಸಿದ ಯುದ್ಧ ಸ್ಮಾರಕ ಭವನಕ್ಕೆ ಜಿ ಜಿ ಬೇವೂರರ ಹೆಸರಿಟ್ಟಿದ್ದಾರೆ ಪ್ರಶ್ನೆ ಐದು ನಾನೊಬ್ಬ ಡ್ಯಾಶ್ ನನಗೇಕೆ ರಕ್ಷಣೆ ಇದು ನನ್ನ ಊರು ಇವರೆಲ್ಲ ನನ್ನ ಡ್ಯಾಶ್ ಎಂದರು ಇದಕ್ಕೆ ಸೂಕ್ತ ಉತ್ತರ ಸೈನಿಕ ಹಾಗೂ ಜನ ನಾನೊಬ್ಬ ಸೈನಿಕ ನನಗೇಕೆ ರಕ್ಷಣೆ ಇದು ನನ್ನ ಊರು ಇವರೆಲ್ಲ ನನ್ನ ಜನ ಎಂದರು